ಅವತ್ತೇ ನಾವು ಅವನ್ನ ಅಥವಾ ಅವರಿಗೆ ಅಂತ್ಯವನ್ನು ಹೇಳಿದಿದ್ರೆ ಇವತ್ತು ನಾವು ಈ ಪರಿಸ್ಥಿತಿಗೆ ಬಂದು ನಿಲ್ತಾ ಇರಲಿಲ್ಲ ಅಂತ ಹೇಳಿ ಕೃಷ್ಣನನ್ನು ಕಟ್ಟತ್ತಾನೆ. ಕೃಷ್ಣನನ್ನು ಆಕಾಶಕ್ಕೆ ಹೋಲಿಸ್ತಾಳೆ. ಆಕಾಶದ ಮೈಯವನ್ನು ಮುಟ್ಟುವನು. ಬಲೆ, ಇವನಿಗೆ ಆ ಯೋಗ್ಯತೆ ಇದೆಯಾ? ಆಕಾಶದ ಮೈಯನ್ನು ಮುಟ್ಟುವಂಥ ಯೋಗ್ಯತೆ ಏನಾದರೂ ಇದೆಯಾ? ಮಹಾಧೈರ್ಯವಂತ ಇವನು, ಏನೋ ಕೊಚ್ಕೊಂಡ್ಬಿಟ್ಟ ಮಾಡ್ತೀನಿ ಅಂತ, ನಾನು ಇನ್ನೇನು ಹೇಳಲಿ ಅಂತ ಹೇಳಿ ಗಾಂಧಾರಿ ಹೇಳಿ ಮುಂದೆ ಅವಳ ಆರ್ತನಾದವನ್ನು, ಅವಳ ಬುದ್ಧಿವಾದವನ್ನು ಕೇಳೋಣ. ದುರುಳ ಮಗನೇ,
ಧೃತರಾಷ್ಟ್ರ ಹೇಳೋದು.
ಧೃತರಾಷ್ಟ್ರನು ಬುದ್ಧಿವಾದನ ಹೇಳ್ತಾನೆ. ಏನು ಹೇಳ್ತಾನೆ?
ದುರುಳ ಮಗನೇ, ಕೃಷ್ಣರಾಯರ ಕೆರಳಿಸುವರೇ, ಯಾದವರು ನಮಗೆ ಎರವಿಗರೇ, ವಸುದೇವನಲಿ ತಾಭೇದವೇ ನಿನಗೆ, ದುರುಳತನವಿದು ಬೇಡ, ಖುಲ್ಲರ ನೆರವಿಯೊಳಗಾಡಿದೊಡೆ ತಪ್ಪದು ನರಕ, ದುರುಳತನವಿದು ಬೇಡ, ಖುಲ್ಲರ ನೆರವಿಯೊಳಗಾಡಿದೊಡೆ ತಪ್ಪದು ನರಕ, ಎಂದನು ಕುರುಪತಿಗೆ ಧೃತರಾಷ್ಟ್ರ ಭೂಪಾಲ.
ಕೆಟ್ಟ ಮಗನೇ, ಕೃಷ್ಣನನ್ನು ಕೆರಳಿಸುವರೇ, ಭಗವಂತನನ್ನು ಹೋಗಿ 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 ಅವನಿಗೆ ಕೋಪ ಬರೋ ಥರ ಮಾಡ್ತಾರೆ ಯಾರಾದರೂ? ನಮಗೇನು ಅವ್ರು ಯಾದವರೇನು ಹೊರಗಿನವರ? ಎಲ್ಲರೂ ನಮ್ಮವರೇ ಅಲ್ವಾ? ವಸುದೇವನಲ್ಲಿ ನೀನು ಭೇದವನ್ನು ಕಾಣ್ತೀಯ. ಭಗವಂತ ಅವನು ಎಲ್ರಿಗೂ ಒಂದೇ ಆಗಿರುವಾಗ ನೀನು ಅವನಲ್ಲಿ ಯಾಕೆ ನೀನು ಭೇದವನ್ನು ಎಣಿಸ್ತಾ ಇದೀಯಾ? ಈ ಕೆಟ್ಟತನ ಬೇಡಪ್ಪ. ಅಲ್ಪರ ಗುಂಪಿನ ಜೊತೆ ಒಡನಾಟ ಮಾಡಿದರೆ ನರಕವು ತಪ್ಪದು. ಇಲ್ಲಿ ಅಲ್ಪರ ಗುಂಪು ಅಂದರೆ ಯಾರು? ಸೂಕ್ಷ್ಮವಾಗಿ ಅಲ್ಪ ಅಂತ ಹೇಳಬೇಕಾದ್ರೆ ಕರ್ಣನನ್ನು ಕೂಡ ಸೇರಿಸಿರ್ತಾನೆ. ಯಾವತ್ತಿಗೂ ಇವನಿಗೆ ಮಾಡುವಂತಹ ಕೆಟ್ಟ ಕಾರ್ಯದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಕೊಡ್ತಾ ಇದ್ದಿದ್ದು, ಅವನಿಗೆ ಸಹಾಯ ಮಾಡ್ತಾ ಇದ್ದಿದ್ದು ಕರ್ಣನ. ಅವರ ಒಂದು ಮಾತುಗಳಿಗೆ ನೀನು ಅಥವಾ ಅವರ ಒಡನಾಟಕ್ಕೆ ನೀನೇನಾದರೂ ಜೊತೆ ಒಡನಾಟ ಮಾಡಿದರೆ ನಿನಗೆ ನರಕ ತಪ್ಪೋದಿಲ್ಲ ಅಂತ ಧೃತರಾಷ್ಟ್ರನು ಬುದ್ಧಿವಾದ ಹೇಳ್ತಾನೆ. ಮುಂದೆ ವಿದುರನ ಕಿವಿ ಮಾತುಗಳು, ಕೃಷ್ಣನ ಅಪಾರ ಮಹಿಮೆಯನ್ನು ವಿದುರ ಹೇಳ್ತಾನೆ, ಅನೇಕ ಉದಾಹರಣೆಗಳನ್ನು ಕೊಡ್ತಾನೆ. ಆ ಧೃತರಾಷ್ಟ್ರನಿಗೂ ಕೂಡ ಹೇಳ್ತಾನೆ, ಕೃಷ್ಣ ನಾವು ಅಂದ್ಕೊಂಡಂಗೆ ಅವನೇನು ಕಟ್ಟಾಕ್ತಾರೆ ಅಥವಾ ಯಾವುದೇ ಒಂದು ನಮ್ಮ ಒಂದು ವೀರಾವೇಶದ ಮಾತುಗಳಿಗೆ ಅವನೇನಾದರೂ ಭಯ ಪಡ್ತಾನೆಯ? ಅವನು ಜಗನ್ನಿಯಾಮಕ, ಜಗದೋದ್ಧಾರಕ, ಜಗನ್ನಾಥ ಅವನು. ಅವನನ್ನು ನಾವು ಕಟ್ಟಾಕೋದು ಅಂದರೆ ಏನು, ಅವನನ್ನು ನಾವು ಕೆರಳಿಸೋದು ಅಂದ್ರೇನು, ಅವನನ್ನು ನಾವು ಎದುರಾಕೊಳ್ಳೋದು ಅಂದ್ರೇನು, ಇದ್ಯಾವುದಕ್ಕೂ ಕೃಷ್ಣ ಅಂಜುವುದಿಲ್ಲ ಅಂತ ಹೇಳಿ ಆ ಕೃಷ್ಣ ಪರಬ್ರಹ್ಮನೇ ಅವನಾಗಿದ್ದಾನೆ. ಇಲ್ಲಿ ಆ ಲೋಕವೇ ಮುಳುಗಿದಾಗ ಸಮುದ್ರಗಳು ಘರ್ಷಣೆಗೊಂಡು ಒಂದನ್ನೊಂದು ಅಪ್ಪಳಿಸ್ತಿದ್ದಾಗ ಯಾರು ಉಳಿತಾರೆ ಅಂದರೆ ಮಹಾವಿಷ್ಣು ಒಬ್ಬನೇ. ಎಲ್ಲ ಪ್ರಕೃತಿ ವಿಕೋಪಗಳಾದರೂ ಕೂಡ ಉಳಿಯುವಂಥದ್ದು ಭಗವಂತ ಒಬ್ಬನೇ. ಇಲ್ಲಿ ಒಂದೇ ಆತ್ಮವೆಂದು ವೇದಗಳ ಸಮೂಹ ಕೂಡ ಹೊಗಳ್ತಾ ಇರಬೇಕಾದ್ರೆ ನಿರಾಕಾರ ರೂಪಿನಿಂದ ಮೆರೆಯುವ ಇವನು ಪರಬ್ರಹ್ಮನ ತಂದೆ ನೋಡು ಅಂತನ್ಬಿಟ್ಟು ಆ ವಿದುರನೇ ದುರ್ಯೋಧನನಿಗೆ ಕೃಷ್ಣನ ಬಗ್ಗೆ ಹೇಳ್ತಾನೆ. ಮುಂದೆ ಇವನೇ ಸಾಮಾನ್ಯನಲ್ಲ, ಅವನು ಅನೇಕ ಹಿನ್ನೆಲೆಗಳನ್ನು ಹೇಳಿ ಮಧುಕೈಟಭನನ್ನು ಕೊಂದವನು ಇವನೇ, ಸಮುದ್ರದಲ್ಲಿ ಇಳಿದು ವೇದಗಳನ್ನು ತಂದವನು ಇವನೇ, ಜೊತೆಗೆ ಜಯ ವಿಜಯರ ದೈತ್ಯ ಜನ್ಮವನ್ನು ಇವನೇ ತೊಡೆದು ಹಾಕಿದನು, ಪೌಂಡ್ರನನ್ನು ಕೊಂದವನು ಇವನೇ, ಹಂಸ
ಡಿಬಿಕರ.
ಡಿಬಿಕರನ್ನು ಸಾಯಿಸಿದವನು ಇವನೇ. ಅರಸ ಗಮನ ಇಟ್ಟು ಕೇಳು ಅಂತ ಹೇಳಿ ಕೃಷ್ಣನ ಬಗ್ಗೆ ನೀನು ಸಾಮಾನ್ಯವಾದ ಆಲೋಚನೆಗಳನ್ನು ಇಟ್ಕೊಳ್ಬೇಡ, ಇವನು ವೇದ ಪುರುಷ, ಜಯ ವಿಜಯರಿಗೆ ಮೂರೇ ಜನ್ಮದಲ್ಲಿ ಮುಕ್ತಿಯನ್ನು ತೋರಿಸಿದಂತಹ ಅಂಥವನ ಬಗ್ಗೆ ನೀನು ತುಂಬ ಸೂಕ್ಷ್ಮವಾಗಿರಬೇಕು ಅಂತ ಹೇಳಿ ಆ ಮುಂದಿನ ಪದ್ಯದಲ್ಲಿ ಶ್ರೀಮನ್ನಾರಾಯಣನ ಬಗ್ಗೆ ಕವಿ ಹೇಳಿದ್ದಾನೆ, ಕೇಳೋಣ.
ಸಲಿಲಮಯವಾದ ಅಖಿಲ ಭುವನಾವಳಿಗಳೊಳಗೆ ವಿರಿಂಚಿಯಾಳುತ ಮುಳುಗುತೈ ತಂದು ಆಲದೆಲೆ ಮಂಚದಲ್ಲಿ ಪವಡಿಸಿದ.
ನೀನಾರೆಂದು ಹೊಳವು ನೀನಾರೆಂದು ಜಠರದೊಳಿಳಿಯಲು ಆ ಬ್ರಹ್ಮಾಂಡ ಶತದಲ್ಲಿ ಬ್ರಹ್ಮಾಂಡ ಶತದಲ್ಲಿ ಹೊಲಬುಗೆಡೆ ಹೊಕ್ಕುಳಲಿ ಬ್ರಹ್ಮನನು ಈತನು ಗುಳಿದನು.
ಇವನು ಸಾಮಾನ್ಯನಲ್ಲ, ಶ್ರೀಮನ್ನಾರಾಯಣನೇ ಇವನು. ನೀರಿನಲ್ಲಿ ಮುಳುಗಿದಂತಹ ಸಮಸ್ತ ಲೋಕದೊಳಗೆ ಬ್ರಹ್ಮನು ತೇಲುತ್ತಾ ಮುಳುಗುತ್ತಾ ಆಲೆದೆಲೆಯ ಹಾಸಿಗೆಯಲ್ಲಿ ಮಲಗಿರಬೇಕಾದ್ರೆ ಪ್ರಕಾಶ ಸ್ವರೂಪನಾದ ಇವನನ್ನು ಕಂಡು ನೀನ್ಯಾರು ಅಂತ ಕೇಳ್ತಾ ಅವನ ಹೊಟ್ಟೆನಲ್ಲಿ ಪ್ರವೇಶಿಸಿ ಆ ಹೊಟ್ಟೆಯ ನೂರಾರು ಬ್ರಹ್ಮಾಂಡಗಳಲ್ಲಿ ಆ ಒಂದು ದಾರಿ ತಪ್ಪಿಸ್ಕೊಂಡಿದ್ದಾಗ ಆ ಹೊಟ್ಟೆಯಿಂದ ನಾಭಿಯಿಂದ ಕಿತ್ತಾಕಂತ ಆ ಬ್ರಹ್ಮನನ್ನು ಈಚೆಗೆ ಕಿತ್ತಾಕಿದಂತಹ ಪರಬ್ರಹ್ಮ ಸ್ವರೂಪಿನೇ ಇವನು ಶ್ರೀಮನ್ನಾರಾಯಣ ಅಂತ ಹೇಳ್ತಾನೆ. ಮುಂದಿನ ಪದ್ಯದಲ್ಲೂ ಕೂಡ ಕೃಷ್ಣನ ಮಹಿಮೆಯನ್ನು ನೋಡೋಣ. ಸೂಚಿಸು.
ಸೂಚಿಸುವ ಶ್ರುತಿ ನಿಚಯ ಬರಬರನಾಚಿದವು ವೇದಾಂತ ನಿಚಯದ ವಾಚನೆಗಳಳವಳಿಯು ನಿಂದುವು ನಿಜವ ಕಾಣಿಸದೆ ಆಚರಿಸಲಳವಲ್ಲ. ಮುನಿಗಳ ಗೋಚರಕ್ಕೆ ಮನಗುಡದ ಹರಿಯನು, ಮುನಿಗಳ ಗೋಚರಕ್ಕೆ ಮನಗುಡದ ಹರಿಯನು, ನೀಚರು ಅರಿಯದೆ ಹರಿಯನು ಬಿಗಿಯಲು ಅಳವಡಿಸಿದರು ನೇಣುಗಳ, ಹರಿಯನು ಬಿಗಿಯಲು ಅಳವಡಿಸಿದರು ನೇಣುಗಳ.
ಎಂಥ ಮೂರ್ಖರಯ್ಯ ಇಂಥ ಜನ, ಅವನ ನಿಜ ಸ್ವರೂಪವನ್ನು ತಿಳಿಯದಿರಾ ವೇದ ರಾಶಿಗಳು ಕೂಡ ನಾಚಿದವು ಅವನ ವೇದಾಂತಗಳಿಗೆ. ಅದನ್ನು ವ್ಯಾಖ್ಯಾನಿಸೋದಕ್ಕೆ ಕೂಡ ಸಾಧ್ಯವಿಲ್ಲ. ಕುಮಾರವ್ಯಾಸನ ಪದ್ಯವನ್ನು ನಾವು 10 ಸರ್ತಿ ಓದಿದ್ರೂ ಅರ್ಥ ಮಾಡ್ಕೊಳ್ಳೋದಕ್ಕೆ ಕಷ್ಟ. ಅಂಥದ್ರಲ್ಲಿ ವೇದಗಳನ್ನೇ ನಾಚಿಸಿದ ವೇದ ಪುರುಷ ಶ್ರೀಮನ್ನಾರಾಯಣ ಆ ಮುನಿಗಳಿಗೂ ಕಾಣಿಸ್ಲಿಲ್ಲ, ಅವನು ಯಾರಿಗೂ ದರ್ಶನನೇ ಕೊಟ್ಟಿಲ್ಲ. ಅಂತಹ ಶ್ರೀಕೃಷ್ಣ ಪರಮಾತ್ಮ ಶ್ರೀಮನ್ನಾರಾಯಣ ದರ್ಶನ ಕೊಡ್ತಾ ಇದ್ದಾನಲ್ಲ ನಮಗೆ ಈ ರಾಜ್ಯಸಭೆಯಲ್ಲಿ, ಅಂತಹ ಆಸ್ಥಾನದಲ್ಲಿ ನಮ್ಮಂಥ ಸಾಮಾನ್ಯರಿಗೆಲ್ಲ ಅವ್ರ ದರ್ಶನ ಕೊಡಬೇಕಾದ್ರೆ ಎಂಥ ಮೂರ್ಖರು ಅವನನ್ನು ಕಟ್ಟಾಕಕ್ಕೆ ಹೋಗೋದಾ? ಅವ್ರಿಗೆ ಪ್ರತ್ಯಕ್ಷ ಆಗೇ ಇಲ್ಲ, ಎಂತೆಂಥವ್ರಿಗೂ ಭಗವಂತ ದರ್ಶನ ಕೊಟ್ಟಿಲ್ಲ. ಅಂಥವ್ರನ್ನ ನೀವು ಅರ್ಥನೇ ಮಾಡ್ಕೊಳ್ದಿರ ಅವನನ್ನು ಅಜ್ಞಾನಿಗಳಾಗಿ ನೀವು ಕಟ್ಟಾಕೋದಕ್ಕೆ ಹೋಗ್ತಾ ಇದ್ದೀರಲ್ಲ, ಬಂಧಿಸೋದಕ್ಕೆ ಹಗ್ಗಗಳನ್ನು ಸಜ್ಜುಗೊಳಿಸ್ತಾ ಇದ್ದೀರಲ್ಲ ಅಂತ ಹೇಳಿ ಅಲ್ಲೆಲ್ಲನೂ ಅಂದ್ಕೊಳ್ತಿರ್ಬೇಕಾದ್ರೆ ಈ ಮುಂದಿನಿಂದ ಶುರುವಾಗುತ್ತೆ ಭಗವಂತನ ವಿಶ್ವರೂಪ ದರ್ಶನ.
ವಿದುರನು ಇಂತೆನುತಿರಲು ಮಿಂಚಿನ ಹೊದರು ಹುರಿಗೊಂಡಂತೆ ರವಿಶತ ಉದುರಿದವು ಮೈ ಮುರಿದು ನಿಂದಡೆ. ದೇವರಂಗದಲ್ಲಿ ಸದೆದು ದಾಸ್ತಾನವನು ಘನತೇಜದ ಲಹರಿ, ಸದೆದು ದಾಸ್ತಾನವನು ಘನತೇಜದ ಲಹರಿ, ಲೀಲೆಯಲಿ ಹರಿತೋರಿದನು ಆ ಮಹಾಸಭೆಗೆ ನಿರುಪಮ ವಿಶ್ವರೂಪವನು. ಹರಿತೋರಿದನು.
ವಿಶ್ವರೂಪ ದರ್ಶನದ ಒಂದು ಪರಿಚಯ. ಈಗಾಗಲೇ ಅವನನ್ನು ಕಟ್ಟಾಕಬೇಕು ಅಂತ ಎಲ್ಲ ಸಿದ್ಧರಾಗಿದ್ದರೆ ಫಳಾರ್ ಅಂತ ಒಂದು ಬೆಳಕು ಬಂತು. ವಿದುರ ಹೇಳ್ತಾ ಇರ್ತಾನೆ, ಏನಪ್ಪ ಮೂರ್ಖರು ನೀವು ಇಂಥ ಕೆಲಸ ಮಾಡ್ತಿದ್ದೀರಲ್ಲ ಅಂತ ಹೇಳಬೇಕಾದ್ರೇ ಒಂದು ಸರ್ತಿ ಕೃಷ್ಣ ಮೈ ಮುರಿದು ನಿಂತರೆ ಅಲ್ಲಿ ಮಿಂಚಿನ ರಾಶಿಗಳೇ ಹೊಸದು ಬಂದಂತಾಯಿತು. ಪರಮಾತ್ಮನನ್ನು ನಾವು ಮನಸ್ಸಿನಲ್ಲೇ ನೆನೆಸ್ಕೊಳ್ಳೋಣ. ಅವನ ದೇಹದಿಂದ ನೂರಾರು ಸೂರ್ಯರು ಹೊರಗೆ ಬಂದ್ರಂತೆ. ನಾವು ಒಂದು ಸೂರ್ಯನ ಪ್ರಕಾಶವನ್ನು ಕೋಟ್ಯಾಂತರ ಮೈಲಿನಲ್ಲಿದ್ದರೂ ಕೂಡ ನಾವು ಆ ಪ್ರಕಾಶವನ್ನು ನೋಡೋದಕ್ಕೆ ನಮಗೆ ಸಾಧ್ಯ ಇಲ್ಲ. ಅಂತಹ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನನ್ನು ಎದುರುಗಡೆ ನೋಡೋದಕ್ಕೆ ಸಾಧ್ಯವಾ? ಆ ಪ್ರಕಾಶಮಾನವನ್ನು ನೋಡೋದಕ್ಕೆ ಸಾಧ್ಯವಾ? ಆ ಮಹಾ ತೇಜಸ್ಸು ಆ ಇಡೀ ಆಸ್ಥಾನವನ್ನೇ ತುಂಬಿತು. ಹೀಗೆ ಹರಿಯು ಹೋಲಿಕೆಗೆ ಸಿಗದವನು, ಒಂದು ಕಡೆ ಹೇಳ್ತಾರೆ, ಇಡೀ ವಿಶ್ವವನ್ನೇ ವ್ಯಾಪಿಸಿತು ವಿಶ್ವರೂಪ ದರ್ಶನ ಅಂತ. ಯಾವುದೋ ಒಂದು ಭೂಪ್ರದೇಶದಲ್ಲಿ ಕಿರುಬೆರಳಿನ ಕಾಲಿನ ಉಗುರನ್ನು ಕಂಡರಂತೆ. ಒಂದು ಕಡೆ ಅದರ ಉತ್ಪ್ರೇಕ್ಷೆ ಮಾಡ್ತಾ ಹೋಗ್ತಾರೆ, ಎಲ್ಲೆಲ್ಲಿ ಯಾವ್ಯಾವ ದೇಹದ ಭಾಗಗಳನ್ನು ಕಂಡ್ರು ಅಂತ. ಆದರೆ ಇಲ್ಲಿ ಶ್ರೀಕೃಷ್ಣ ಈಗಾಗಲೇ ಮೈದಾಳಿದಾನೆ, ವಿಶ್ವರೂಪವನ್ನು ತೋರಿಸ್ತಾ ಇದ್ದಾನೆ. ಆ ತನ್ನ ಯಾರಿಗೂ ಇವನು ಹೇಗಿದ್ದಾನೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹೋಲಿಕೆಗೆ ಸಿಗದವನಾಗಿ ಅವನು ವಿಶ್ವರೂಪವನ್ನು ಸಭೆಗೆ ತೋರಿಸಿದ್ದಾನೆ. ಮುಂದೆ ಅಲ್ಲಿ ಆ ವಿಶ್ವರೂಪ ದರ್ಶನದಲ್ಲಿ ಯಾರ್ಯಾರು ಎಲ್ಲೆಲ್ಲಿದ್ದರು ಅನ್ನೋದನ್ನು ನೋಡೋಣ. ಮೈ ಜುಮ್ಮನತೆ ವಿಶ್ವರೂಪ ದರ್ಶನದ ಕಥಾಭಾಗವೇ ಅಂಥದ್ದು.
ಚರಣದಂಗುಟದಲ್ಲಿ ದೇವರು ತುರುಗಿದರು, ನೊಸಲಿನಲಿ ಕಮಲಜನು, ಉರದಲ್ಲಿ ಅಗ್ಗದ ರುದ್ರನು, ಆಸ್ಯದೊಳಗ್ನಿವಾಯುಗಳು, ಬೆರಳಲ್ ಇಂದ್ರಾದಿಗಳು, ನಯನ ಬುರುಹದಲ್ಲಿ ರವಿ, ನಾಭಿಯಲಿ ಅಭವ, ವರಭುಜಾಗ್ರದೊಳ್ ಅಖಿಲ ದಿಕ್ಪಾಲಕರು ರಂಜಿಸಿತು.
ಭಗವಂತನ ವಿಶ್ವರೂಪ ದರ್ಶನದ ದೇಹದ ಭಾಗಗಳಲ್ಲಿ ಯಾವ್ಯಾವ ಭಾಗದಲ್ಲಿ ಯಾರ್ಯಾರಿದ್ರು ಅಂತ ನೋಡೋಣ. ಕಾಲಿನ ಹೆಬ್ಬೆರಳಿನಲ್ಲಿ ದೇವರುಗಳು ತುಂಬಿದ್ದರು, ಹಣೆಯಲ್ಲಿ ಬ್ರಹ್ಮ ಇದ್ನಂತೆ, ಎದೆಯಲ್ಲಿ ಶ್ರೇಷ್ಠನಾದಂತಹ ರುದ್ರ ಇದ್ನಂತೆ, ಮುಖದಲ್ಲಿ ಅಗ್ನಿ ವಾಯುಗಳು, ಬೆರಳಲ್ಲಿ ಇಂದ್ರನೇ ಮೊದಲಾದವರಿದ್ದರು, ಕಣ್ಣಿನಲ್ಲಿ ಸೂರ್ಯ, ಹೊಕ್ಕಳಿನಲ್ಲಿ ಮತ್ತೆ ಶಿವ, ರುದ್ರ ಮತ್ತೆ ಶಿವ, ಭುಜದ ತುದಿಯಲ್ಲಿ ಸಮಸ್ತ ದಿಕ್ಪಾಲಕರು ಇದ್ದರು. ಇಲ್ಲಿ ಇಷ್ಟೇ ಅಲ್ಲ, ಅವನ ದೇಹದಲ್ಲಿ ಇನ್ನೂ ಯಾರ್ಯಾರು ತುಂಬಿಕೊಂಡಿದ್ರು ಅಂದರೆ ಸುರರು, ಖಚರರು, ಕಿನ್ನರರು, ಕಿಂಪುರುಷರು, ಹೋಲಿಕೆನಲ್ಲಿ ಇಲ್ದಿರ ಇರುವಂತಹ ಶ್ರೇಷ್ಠರಾದಂತಹ ಸಿದ್ಧ ವಿದ್ಯಾಧರರು, ಜ್ಞಾನಿಗಳು, ಸನ್ಯಾಸಿಗಳು ಎಲ್ಲರೂ ಅವನ ದೇಹದಲ್ಲಿ ಇದ್ದರು. ವಸುಗಳು, ಮನುಗಳು, ಆದಿತ್ಯರು, ದ್ವಾದಶಾದಿತ್ಯರಿರ್ಬೋದು, ವಸುಗಳು, ಅಷ್ಟವಸುಗಳು, ಮನುಗಳು, ನಾಗರು, ಗರುಡ ಗಂಧರ್ವರು, ಅಶ್ವಿನಿ ದೇವತೆಗಳು, ವಿಶ್ವದೇವರುಗಳು, ಸಮಸ್ತ ಅಪ್ಸರೆಯರು ಕೂಡ ಅವನ ಮೈಯ ಕೂದಲುಗಳ ಕುಣಿಯಲ್ಲಿ ಕಾಣಿಸಿದರು. ಮುಖ್ಯವಾಗಿ ಇಷ್ಟೆಲ್ಲ ನೋಡಿದ್ರೂ ಇನ್ನು ಮುಂದೆ ಯಾರ್ಯಾರಿದ್ರು ಅನ್ನೋದನ್ನ ಮುಂದಿನ ಪದ್ಯದಲ್ಲಿ ನೋಡೋಣ. ನಾವು ಮೊದಲನೇ ಪದ್ಯದಲ್ಲಿ ಏನು ಹೇಳಿದ್ದೀವಿ, ಎರಡನೇ ಪದ್ಯದಲ್ಲಿ ಏನು ಹೇಳಿದ್ದೀವಿ, ಒಂದು ಸರ್ತಿ ನಾವು ತಲೆಯಲ್ಲಿ ಹಾಗೇ ಇಟ್ಕೊಂಡು ಭಗವಂತನ ದೇಹವನ್ನು ನೋಡ್ತಾ ಹೋಗ್ತಾ ಇರ್ತೀವಿ.
ಬಲದ ಭುಜದಲ್ಲಿ ಪಾರ್ಥನು, ಎಡದಲ್ಲಿ ಹಲಧರನು, ಧರ್ಮಜ ಕಲಿವೃಕೋದರ ನಕುಲ ಸಹದೇವಾದಿ ಯಾದವರು ಚರಣದಲ್ಲಿ. ಲಲಿತ ಕಾಂತಿಯೊಳು ಲಲಿತ ಕಾಂತಿಯೊಳು ಅಖಿಲ ತಾರಾವಳಿಗಳ ಅಮಲ ಗ್ರಹವಿರಲು ತೊಳ ತೊಳಗಿ ಮೆರೆದನು ವಿಶ್ವರೂಪ ವಿಹಾರಿ ಮುರವೈರಿ.
ಬಲತೋಳಿನಲ್ಲಿ ಅರ್ಜುನನಿದ್ದ, ಎಡದಲ್ಲಿ ಬಲರಾಮನಿದ್ದ, ಪಾದದಲ್ಲಿ ಧರ್ಮರಾಯನಿದ್ದ, ಭೀಮ, ನಕುಲ, ಸಹದೇವ ಮೊದಲಾದವರು, ಜೊತೆಗೆ ಕೃಷ್ಣನ ವಂಶಸ್ಥರೇ ಆದಂತಹ ಯಾದವರು. ಮನೋಹರವಾದಂತಹ ಚೆಲುವಿನಿಂದ ಕೂಡಿದ ಸಮಸ್ತ ನಕ್ಷತ್ರ ಸ್ವರೂಪ ಕೂಡ ಇತ್ತು. ಜೊತೆಗೆ ನಿರ್ಮಲವಾದ ಗ್ರಹಗಳು ಇರಬೇಕಾದ್ರೆ ಆ ವಿಶ್ವರೂಪವನ್ನು ಧರಿಸಿದ ಕೃಷ್ಣನು ಪ್ರಕಾಶದಿಂದ ಅವನಲ್ಲೇ ಸೂರ್ಯ ಇದ್ದಾನೆ, ಅವನಲ್ಲೇ ಚಂದ್ರ ಇದ್ದಾನೆ, ಅವನಲ್ಲೇ ನಕ್ಷತ್ರಗಳು ಇರಬೇಕಾದ್ರೆ ಇನ್ನು ಪ್ರಕಾಶಮಾನವಾಗಿ ಇರದೇ ಇರೋದಕ್ಕೆ ಸಾಧ್ಯನಾ? ಪ್ರಕಾಶಮಾನವಾಗಿ ಅವನು ಶೋಭಿಸಿದ್ದಾನೆ. ಮುಂದಿನ ಪದ್ಯ ಇದಾದ ಮೇಲೆ ನೆಕ್ಸ್ಟ್ ಇನ್ನೊಂದು ಪದ್ಯ ಆದಮೇಲೆ.
ಕಿವಿಗಳಲ್ಲಿ ಕಂಗಳಲ್ಲಿ ನಾಸಾವಿವರದಲ್ಲಿ ಹೊಗೆ ಮಸಗಿ ದಳ್ಳುರಿ ತಿವಿದುದಾಕಾಶವನು ಕವಿದುದು ಕಾಂತಿ ದೆಸೆ ದೆಸೆಗೆ ರವಿಯ ತಗಡೆನೆ ಕಾಂತಿ ದೆಸೆ ದೆಸೆಗೆ ತಣಿತವಾಯುಧ ನಿವಹ ಸಾಸಿರ ಭುಜದ ಬಹುಳತೆಯವಗಡಿಸಿ ವೈಕುಂಠ ನೆಸೆದನು ವಿಶ್ವರೂಪದಲ್ಲಿ. ವೈಕುಂಠ ನೆಸೆದನು ವಿಶ್ವರೂಪದಲ್ಲಿ.
ಇನ್ನು ಕಿವಿಗಳಲ್ಲಿ, ಕಣ್ಣುಗಳಲ್ಲಿ, ಮೂಗಿನ ಹೊಳ್ಳೆಗಳಲ್ಲಿ ಹೊಗೆ ತುಂಬಿ ದೊಡ್ಡ ಉರಿ ಪ್ರಕಾಶವನ್ನು ತಿವಿಯಿತು. ಆಕಾಶವನ್ನೇ ತಿವಿತಾ ಇರುವಂತಹ ದೊಡ್ಡ ಉರಿಗಳು. ಸಾಮಾನ್ಯವಾಗಿ ನಾವು ವಿಶ್ವರೂಪ ದರ್ಶನದ ಫೋಟೋನ ನೋಡಿದಾಗ ಗೊತ್ತಾಗತ್ತೆ ಆ ಬೆಂಕಿ, ಆ ಇದೆಲ್ಲನೂ ಆಯಿತಾ. ದಿಕ್ಕು ದಿಕ್ಕುಗಳಿಗೆ ಬೆಳಕು ಹರಡಿತು. ಸೂರ್ಯನ ತಗಡು, ತಗಡು ಅನ್ನೋ ಪದ, ಸೂರ್ಯನ ಒಂದು ಇನ್ನೊಂದು ಒಂದು ಲೇಯರ್ ತಗಡು ಏನೋ ಅನ್ನೋ ಹಾಗೆ ಅವನ ಸಾಸಿರ ತೋಳುಗಳ ವಿಸ್ತಾರ, ಇದೆಲ್ಲ ಸಾರಿ, ಸಾಸಿರ ತೋಳುಗಳ ವಿಸ್ತಾರದಲ್ಲಿ ಆಯುಧಗಳು ಹೊಳೆ ಹೊಳಿತಾ ಇದೆ. ವಿಷ್ಣು ಸ್ವರೂಪಿಯಾದಂತಹ ಕೃಷ್ಣನು ವಿಶ್ವರೂಪದಲ್ಲಿ ಶೋಭಿಸಿದ್ದಾನೆ. ಈ ಪದ್ಯ ಆದಮೇಲೆ.